ನಾನು ರಾಜಶೇಖರ್ ಸರ್ಸಂಬಿ. ನಮ್ಮಲ್ಲಿ ಒಬ್ಬರು ವ್ಯಾಪಾರಸ್ಥರು, ಅಂದ್ರೆ ನಮ್ಮ ಬೀಗರಾಗಬೇಕು, ನಮ್ಮ ಅಂಗಡಿ ಮಗ್ಗಲಿಗೆ ಇದ್ದಾರೆ. ಅವ್ರು ಏನು ಮಾಡಿದ್ರು, ATM ತಕ್ಕೋಬೇಕಂತೇಳಿ ಒಳಗೆ ಹೋದ್ರು. ಪ್ರಾಬ್ಲಮ್ ಆಗಿ ಏನಾಯ್ತು, ಒಳಗೆ ATMದಲ್ಲಿ ನುಗ್ತಾ ಇದ್ರು. ನುಗ್ಗೋ ವೇಳೆಯಲ್ಲಿ ಅವ್ರು ಹಿಂದಿನ ಬಗ್ಗೆ ಬಂದು ಅವ್ರಿಗೆ ನುಗ್ಸ್ಕೋತಾ ಒಳಗೆ ಹೋಗ್ಬಿಟ್ರು. ಒಳಗೆ ಹೋಗಿ ಒಂದು ಮೊಬೈಲ್ ಕಸ್ಕೊಂಡ್ರು. ಕಸ್ಕೊಂಡ್ ಬಳಕ ಅವ್ರು ಏನು ಮಾಡಿದ್ರು ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಯಾಕೆ ಇವ್ರು ಒಳಗೆ ಹಾಕ್ಯಾರ ಅನ್ನೋ ಪ್ರಾಬ್ಲಮ್. ಹೌದ್ರಿ, ಅವ್ರು ನಿರಪರಾಧಿ ಅಲ್ಲ. ಮತ್ತು ಅವ್ರಿಗೆ ನಿನ್ನೆ ಹಿಡ್ಕೊಂಡು ಅಲ್ಲೇ ಅದಾರ, ಅಲ್ಲೇ ಅದಾರ.
ಇಲ್ಲೇ ಒಳಗೆ ಇದ್ದಾರೆ. ಅವ್ರ ಹೆಸರೇನ್ರಿ?
ಅವ್ರ ಹೆಸರ ಶ್ರೀಶೈಲ್ ಪೌಟೆ ಅಂತ.
ಓಕೆ.
ಹಾಂ, ಅವ್ರು ಇಲ್ಲೇ ನಮ್ಮ ವ್ಯಾಪಾರಸ್ಥರು ಮತ್ತು ಬೀಗರು ಆತಾರ. ಹಿಂಗಾಗಿ ಅವ್ರಿಗೆ ಒಳಗೆ ಹಾಕ್ಯಾರ. ಪ್ರಾಬ್ಲಮ್ ಏನು, ಮತ್ತು ಅವರಿಗೆ ಊಟ ತಿಂಡಿ ಮತ್ತು ಏನಾರೇ ಸ್ವಲ್ಪ ಬೇಕಲ್ವಾ,
ಬೇಕು. ಈಗ ಫೋನ್ ಕರೆ ಮಾಡಿದ್ರೆ ಕಾಲ್ ಏನು ಹೋಗ್ತದೆ?
ಮಾಡ್ತಾರೆ. ಕಾರ್ಯ ಮಾಡಿದಾರ. ಆ್ಯಂಡ್ ಅವರು ಇಲ್ಲೇ ಒಳಗಿದ್ದೀನಿ ಅಂತ ಹೇಳಿದ್ರು ನಮಗೆ.
ಎಲ್ಲಿ ಬ್ಯಾಂಕ್ನಾಗ ಇದಾರೆ? ಮತ್ತೆ ಈಗ ಹೆಂಗಂದ್ರೆ ಒಳಗೇನು ಟಿಫನ್ ಕೊಟ್ರ ಅಂತ ಏನಂತ?
ಹಾಂ, ಬ್ಯಾಂಕಿನ ಒಳಗೆ ಅದಾರ. ಒಳಗೆ ರಾತ್ರಿ ಒಂದು ಹೊತ್ತು ಏನೋ ತಂದು ಕೊಟ್ರು ಅಂತ ಹೇಳಿದ್ರು. ಮುಂದೆ ಏನಾಗೋದ ಗೊತ್ತಿಲ್ಲ, ಏನೇನೂ ಇಲ್ಲ, ಕೇಳ್ಬೇಕು ಏನೇನು ಮಾಡ್ಯಾರೋ ಗೊತ್ತಿಲ್ಲ.
ಈಗ ಬೆಳಿಗ್ಗೆ ಏನು ಕೊಟ್ಟಿಲ್ಲ? ಈಗ ಕರೆ ಮಾಡಿದ್ರೆ ಬೆಳಿಗ್ಗೆ ಏನ್ರ? ಅಲ್ಲ, ನೀವೇನ್ರ ಕಾಲ್ ಮಾಡಿದ್ರ ಈಗ ಬೆಳಿಗ್ಗೆ?
ನೀವು ನಾನು ಮಾಡಿದ್ದೆ, ಏನಪ್ಪ ನಿಮ್ಗೇನು ಚಾ ಆದ್ರೂ ಏನೋ ತಂದು ಕೊಡ್ಲ ಅಂತದ.
ಏನಂತ
ಇಲ್ಲ ಏನೋ ಬ್ಯಾಡ್ರಿ, ನನಗೆ ರಾತ್ರಿ ಏನದ ಊಟಕ್ಕೆ ತಂದು ಕೊಟ್ಟಾರ, ಮತ್ತು ಇಲ್ಲೇ ಬೆಳಗಾನ ಕುಂಚಾರ, ಇದು ಹ್ಯಾಂಗ ಅಂತ ಒಂದು ಪ್ರಾಬ್ಲಮ್ ನಮ್ಗೆ ಬರ್ತದೆ.
ಘಟನೆ ಏನಾಗಿದೆ ಕೇಳಿದ್ರಿ ಅವರಿಗೆ?
ಇವರು ಘಟನೆ ಆಗುವಾಗ ಇವ್ರು ATM ಹತ್ರ ಇದ್ರನ್ರಿ?
ಹಾಂ, ATM ಏನೈತ್ರಿ ಪ್ರಾಬ್ಲಮ್ ಆಗಾನ ಒಳಗೆ ಹೋಗ್ಯಾರ ನೋಡ್ಲಕ್ಕ ಕೇಳ್ಬೇಕಂತ ಹೋಗ್ಯಾರ. ಹೋಗೋದ್ರಾಗ ಇವನ್ ನುಗ್ಸೋದು ಒಳಗೆ ಹೋಗ್ಬಿಟ್ಟಾರ.
ಯಾರೋ ಅವ್ರು ಬಂದವರು?
ಹಾಂ, ಬಂದವರು. ಹಿಂಗಾಗಿ ಏನೈತ್ರಿ, ಅವ್ರು ಒಳಗೆ ಸಿಕ್ಬಿದ್ದಾರ. ಅವ್ರು ಸಿಕ್ಬಿದ್ದು ಮೊಬೈಲ್ ಕಸ್ಕೊಂಡ್ರ ಅವ್ರು ಮೊದಲ ಫಸ್ಟ್ ತಕ್ಕೊಂಡು ಮುಂದೆ ಏನು ಮಾಡಿದೆ, ನಾನು ಕಾಲ್ ಮಾಡಿದೆ, ಯಾರು ಗೊತ್ತಾಗಲಿಲ್ಲ. ಅವರು ಹಿಂದ್ಗಡೆ ಕೊಟ್ಟು ಓಡಿ ಓಡಿ ಹೋಗ್ಬಿಟ್ರ. ಒಂದು ಆ ಮೊಬೈಲ್ ಹಿಂದ್ಗಡೆ ಸಿಕ್ಕದ ಅಷ್ಟೇ.
ಎಷ್ಟು ಮಂದಿ ಇದ್ರ ಹತ್ರ?
ಅವ್ರು ಎಷ್ಟು ಗೊತ್ತಿಲ್ಲ. ಅವರು ನಮ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಅಷ್ಟೇ. ನಮಗೂ ಅಂಜಿಕೆ ಬರ್ತದೆ ರೀ ಸಾಹೇಬ್ರು ಇವೆಲ್ಲ ಹೇಳ್ಬೇಕಾದ್ರೆ. ಹೌದಲ್ರಿ.
ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜಶೇಖರ್ ಸರ್ಸಂಬಿ.
ತೋರಿ.
ಒಳಗೆ ಇವರು ಏನಾಗಲ್ಲ ಹೇಳ್ತಾರೆ. ಅವ್ ಒಳಗೆ ಹೋಗ್ಯಾರ, ಅವ್ರು ಒಳಗೆ ಯಾರ ಹಿಡ್ಕೊಂಡ್ ಕೊಟ್ರ ಅಟ್ಟೆ, ಏನೂ ಮಾಡಿರಲಿಲ್ಲ. ಅದೊಂದು ದೊಡ್ಡದ್ರಿ ಅಪ್ಪ.
ಹೋಗುದ್ರಾಗೆ.
ಇವ್ರು ಹಳೇರಿ, ಇವ್ರ ಯಜಮಾನ್ರು ಗೊತ್ತಾಗ್ಯದ ನಮ್ಗೆ.
ಹಾ, ನಮ್ ಬ್ರದರ್ ರೀ.
ಏನಾಗಲ್ಲ ಹೇಳ್ರಿ. ಮತ್ತೆ ಈಗ ಅವರು ಬ್ಯಾಂಕಿನ ಸೈಡ್ ಹೋಗ್ಯಾರ, ಅವ್ರ ಹುಡುಗರು ಒಳಗೆ ಯಾರ, ಅವ್ರಿಗೂ ಹಿಡ್ಕೊಂಡು ಅವ್ರು ಕೂಡಿ ಹಾಕ್ಬಿಟ್ರ.
ಒಳಗ್ ಹೋಗೋದು ಅವ್ರಿಗೆ ಗೊತ್ತೇ ಇಲ್ರಿ. ಅವ್ರಿಗೆ
ಅವ್ರಿಗೆ ಹೆಂಗ್ ಗೊತ್ತಾತ್ರಿ ಬ್ಯಾಂಕ್ನಾಗ ಹುಡುಗರು ಅನ್ನೋದು?
ಕೇಳ್ಬೇಕ, ಹೆಂಗ ಓಪನ್ ಅದ ಬ್ಯಾಂಕ್, ಬ್ಯಾಂಕ್ ಓಪನ್ ಅದ ಅಂತ ಹೇಳಿ ಕೇಳ್ಬೇಕಂತ ಹೋಗ್ಯಾನ.
ಯಾರಿಗೆ ಗೊತ್ತಾಗ್ತದ? ಹಾ, ಮತ್ರಿ ಅದೇ ATMದಾಗ ದುಡ್ಡು ಬರ್ಲಾರ್ಕ ಒಳಗೆ ಹೋಗಿ ಕೇಳ್ಬೇಕಟ್ಟ ಹೋಗ್ಯಾನ, ಅವ್ನು ಹಿಡ್ಕೊಂಡೇ ಬಿಟ್ರ ಅವರು. ನೀವು ಬಂದಿರಿ ಬರ್ರಿ ಅಂದಾರ ಅವರು. ಏನಾಗಲ್ಲ ಹೇಳ್ರಿ. ಮತ್ತೆ ಈ ಅವರು ಎನ್ಕ್ವೈರಿ ಆಗ್ಬಿಟ್ಟು ನಾ ಎನ್ಕ್ವೈರಿ ಮಾಡ್ತಿರ್ಬೇಕು. ಇದೇ ಅಂತ ನೋಡ್ರಿ, ರೊಕ್ಕ ತೆಗೆದಿಟ್ಕೊಂಡು ನಾವು ಒಳಗೆ ಒಂದು ದಿನ ರಾತ್ರಿ ಬರ್ತೀನಿ ಅಂದೇವು.
ಅಂಗಡಿ ಮುಚ್ಕೊಂಡು ಒಳಗ್ ಬಂದಾನ್ರಿ ಅವ.
ಹಾಂ.
ಟೈಮ್
ಇಲ್ಲೇನು ಅಮೌಂಟ್ ತೆಗ್ಯಾಕ ಬಂದಿರೇನು ರೀ?
ಹ್ಞೂ ರೀ.
ATMಗೆ ಬಂದಿರಿ?
ATM ಬಂದಿದ್ರಿ.
ATM ಬಂದಾರ್ರಿ, ದುಡ್ಡು ಬರ್ಲಾರ್ಕ ಒಳಗೆ ಕೇಳಕ್ ಹೋಗ್ಯಾರ ಸರ್.
ಹ್ಞೂ ಹ್ಞೂ.
ಅವರು ಹಿಡ್ಕೊಂಡು ಒಳಗೆ ಒಯ್ದು ಬಿಟ್ಟಾರ್ರಿ ಅವ್ರು. ನೀವು ಬಂದಿರ ಇವ್ರು ಹಳೆ ಒಬ್ಬ ಕೊಟ್ಟ
ಹಿಂಗೆ ಎಷ್ಟು ಬಂದಿದ್ದಾರೆ ಬೇರೆ ಬೇರೆದವ್ರದ್ದು? ಅವ್ರ ಹೆಸರು ಏನು ರೀ? ನಿಮ್ಮ ಹಳೆಯ ಹೆಸರು?
ವಿಶಾಲ್ ಕೋಟೆ.
ವಿಶಾಲ್ ಪೋತೆ.
ಗ್ರಾಹಕರು ಸರ್ ಅವರು.
ಹಾಂ ಹಾಂ.
ಸರ್ ಅದೇ ಟೈಮ್ನಾಗ ಎಂಟ್ರಿ ಆಗಾನ ಅವ್ರಿಗೂ ಹಿಡಿದು ಬಿಟ್ಟಾರ್ರಿ ಅವ್ರು.
ಫೋನ್ ಸ್ವಿಚ್ ಆಫ್ ಮಾಡ್ತೀರೇನು ರೀ?
ಏ ಅವರೆಲ್ಲ ಅವಾಗ ಕಟ್ಕೊಂಡಾರ್ರಿ.
ಈಗ ಸ್ವಿಚ್ ಆಫ್ ಆಗೈತ್ರಿ. ಕಸ್ಕೊಂಡಾರ್ರಿ, ಫೋನ್ ಕಸ್ಕೊಂಡಾರ್ರಿ ಅವಾಗಿಂದ.
ಯಾರು ಬ್ಯಾಂಕ್ದವ್ರು?
ಏ ಅವ್ರು ಬಂದವ್ರಿ ಹುಡುಗರು ಕಟ್ಕೊಂಡು ಮತ್ತೆಲ್ಲ ಹೋಗಳಿಗೆಲ್ಲ ಇಟ್ಟು ಹೋಗ್ಬಿಟ್ಟಾರ್ರಿ.
ಇಲ್ರಿ, ಅವ್ರು ಬಂದವ್ರು.
ಏನಾಗಲ್ಲ ಹೇಳ್ರಿ ಬೇಡ, ಏನು ಅವ್ರೇನು ಹೊಟ್ಟಿಲ್ಲ ಏನಿಲ್ಲ.
ಅಕ್ಕಾರ ಒಂದೇ ಮಿನಿಟ್ ರೀ.
ಏನಿಲ್ರಿ ಬಿಡ್ರಿ.